ಹಾಯ್ ರೀ ಎಲ್ಲರಿಗೂ. ಏನಪ್ಪ ಅಂತಂದ್ರೆ ಇವತ್ತು ನಾವೊಂದು ಹೊಸದು ಹೋಂಡಾ ಶೈನ್ ಗಾಡಿ ತಂದೀವಿ ನಿಮ್ಗೆ. ಗಾಡಿ ಫುಲ್ ಕಂಡೀಷನ್ ಅದ, ಪೂರ್ತಿ ವಿಡಿಯೋ ನೋಡ್ರಿ, ಅರ್ಧಕ್ಕೆ ಬಿಟ್ಟು ಹೋಗ್ಬೇಡ್ರಿ. ಏನು ನಿಮ್ಮ ಗಾಡಿ ಯಾವ್ದನ ಮಾರಾಟಕ್ಕಿತ್ತಪ್ಪ ಅಂತನೂ ನಮ್ಮ ವಾಟ್ಸಪ್ ನಂಬರಿಗೆ ಫೋಟೋ ಡೀಟೇಲ್ಸ್ ಸೆಂಡ್ ಮಾಡಿರಿ. ಇದೇ ನೋಡ್ರಿ ಹೋಂಡಾ ಶೈನ್ ಗಾಡಿ ಮಾರಾಟಕ್ಕೆ ಬಂದದ. ಫುಲ್ ಕಂಡೀಷನ್ ಗಾಡಿ ಅದ. ಗಾಡಿ ಬಗ್ಗೆ ಏನು ಮಾತಾಡಪ್ಲೇ ಇಲ್ಲ. ಗಾಡಿ ಪೂರಾ ಖಾನ್ ಅದ. ಯಾರಿಗನ ಕಡಿಮೆ ಬಜೆಟ್ನಾಗ ಹೋಂಡಾ ಶೈನ್ ಗಾಡಿ ಬೇಕಪ್ಪ ಅಂತಂದ್ರೆ ಇದು ನೋಡ್ಬೋದು. ಸಿಂಗಲ್ ಓನರ್ ಗಾಡಿ ಅದ. ಗಾಡಿ ಮಾತ್ರ ಕನ್ಪಟ್ಟದ. ಗಾಡಿ ಬಗ್ಗೆ ಏನು ಹೇಳಪ್ಲೇ ಇಲ್ಲ. ನೋಡ್ರಿ, ಯಾರನ್ನ ಹೋಂಡಾ ಶೈನ್ ಗಾಡಿ ಹುಡುಕ್ತಾ ಇದ್ರಪ್ಪ ಅಂತಂದ್ರೆ ಇಲ್ಲದ ನೋಡ್ರಿ ಕಂಡೀಷನ್ ಹೋಂಡಾ ಶೈನ್ ಗಾಡಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ಎಂಬತ್ತು ಸಾವಿರ ಹೇಳಕತ್ತಾರ. ಇದ್ರ ಮಾಡಲ್ ಬಂದ್ಬಿಟ್ಟು ನೋಡ್ರಿ ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ವರ್ಷದ ಗಾಡಿ ಅದ ಅಂತ. ಗಾಡಿ ಎಲ್ಲ ಕನ್ಪಟ್ಟದ. ಗಾಡಿ ಬಗ್ಗೆ ಏನು ಮಾತಾಡಪ್ಲೇ ಇಲ್ಲ. ಬರೀ ಆಯಿಲ್ ಚೇಂಜ್ ಮಾಡ್ಕೋಬೇಕು, ನಡ್ಸ್ಕೋಬೇಕು. ಇದ್ರ ಗಾಡಿ ಡೀಟೇಲ್ಸ್ ನೋಡ್ರಪ್ಪ, ಎಲ್ಲಿಂದದ ಅಂತಂದರೆ ಗುಲ್ಬರ್ಗ ಡಿಸ್ಟಿಕ್, ಕಾಳಗಿ ತಾಲೂಕಾ, ಲೋಕಲ್ ಗಾಡಿ ಅದ. ಯಾರಿಗನ ಬೇಕಾಯ್ತಪ್ಪ ಅಂತಂದರು ಅವ್ರದ್ದು ನಂಬರ್ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಕೇಳ್ರಿ. ಏನನ್ನ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ ಚಾನಲ್ ಕಡೆಯಿಂದ ಬಂತಾರ. ಯಾರಿಗನ ಇಷ್ಟ ಆಯ್ತಂದ್ರೆ ನೋಡ್ಬೋದು ನೀವು. ನಿಮಗೆ ಏನಾನ ಡೌಟ್ ಇತ್ತಪ್ಪ ಅಂದ್ರೆ ಆರ್ ಸಿ ಕಾರ್ಡ್ ಹಾಕೀನಿ ನೋಡಿರಿ. ಪೂರಾ ಡೀಟೇಲ್ಸ್ ಅಂಬದು ಏನದ ಎಲ್ಲ ಕ್ಲಿಯರ್ ಮಾಡ್ಕೋರಿ. ಆಮೇಲೆ ಗಾಡಿ ಕಂಡೀಷನ್ ಏನದ ಪೂರ್ತಿ ವೀಡಿಯೋ ನೋಡ್ರಿ ಗೊತ್ತಾಗ್ತದ. ಆ್ಯಂಗಲ್ ಟು ಆ್ಯಂಗಲ್ ವೀಡಿಯೋ ಮಾಡೀನಿ. ನೀವು ಅರ್ಧನೇ ನೋಡಿ ಹೋದ್ರಪ್ಪ ಅಂತಂದ್ರೆ ಅದು ವೀಡಿಯೋ ಗೊತ್ತಾಗಲ್ಲ. ಅದು ಗಾಡಿ ಕಂಡೀಷನ್ ಏನದ, ಗಾಡಿ ಬಗ್ಗೆ ಮಾಹಿತಿ ಏನು ಗೊತ್ತಾಗಲ್ಲ. ಅದಕ್ಕೋಸ್ಕರ ಪೂರ್ತಿ ವೀಡಿಯೋ ನೋಡಿರಿ, ಎಂಡ್ ತನಕ ಗೊತ್ತಾಗ್ತದೆ ಗಾಡಿ ಕಂಡೀಷನು. ನೋಡ್ರಿ, ಹೋಂಡಾ ಶೈನ್ ಗಾಡಿ ಅದ. ಇದ್ರ ಕಂಡೀಷನ್ ಫುಲ್ ಹೇಳ್ಬೇಕಪ್ಪ ಅಂತಂದ್ರೆ ಸ್ಟೆಪ್ ಬೈ ಸ್ಟೆಪ್ ಬೈ ಹೇಳ್ತೀನಿ, ಪೂರ್ತಿ ವೀಡಿಯೋ ನೋಡ್ರಿ. ಗಾಡಿ ಫುಲ್ ಕಂಡೀಷನ್ ಅದ ನೋಡ್ರಿ. ಎಲ್ಲ ಥರ ಆ್ಯಂಗಲ್ ವೀಡಿಯೋ ಮಾಡೀನಿ. ಗಾಡಿ ಬಗ್ಗೆ ಏನು ಮಾತಾಡಪ್ಲೇ ಇಲ್ಲ. ಆಯಿಲ್ ಚೇಂಜ್ ಮಾಡಿಸ್ಬೇಕು, ನಡ್ಸ್ಬೇಕಂತ ಅದ. ಗಾಡಿ ಕಂಡೀಷನ್ ಫುಲ್ ಚೆಕ್ ಮಾಡೇ ಹಾಕಿದ್ದೀನಿ. ನಿಮಗೆ ಯಾರಿಗಾನ ಹೋಂಡಾ ಶೈನ್ ಗಾಡಿ ಹುಡುಕ್ಲತ್ತಿರಪ್ಪ ಅಂತಂದ್ರೆ ಇದು ಗಾಡಿ ಬೆಟರ್ ಅದ ಅಂತ ಅನ್ಕೋತೀನಿ. ಯಾಕಪ್ಪ ಅಂತಂದ್ರೆ ಸಿಂಗಲ್ ಓನರ್ ಗಾಡಿ ಅದ, ಜಾಸ್ತಿ ನಡೆದಿಲ್ಲ. ಇದ್ರ ಪೂರಾ ರೀಡಿಂಗ್ ಗೀಡಿಂಗ್ ಎಲ್ಲ ನೀವು ಚೆಕ್ ಮಾಡ್ಕೋಬೋದು ಎಷ್ಟದ. ಎಲ್ಲ ಥರ ಆ್ಯಂಗಲ್ ವೀಡಿಯೋ ಮಾಡೀನಿ.
ಗಾಡಿದು ಬಿ ಎಸ್ ಸಿಕ್ಸ್ ಅದ ಮತ್ತು ಗಾಡಿ ಮಾತ್ರ ಕನ್ನದ. ಗಾಡಿ ಎಲ್ಲಿ ಒಂದು ಸ್ಕ್ರ್ಯಾಚ್ನೂ ಇಲ್ಲ, ಆ ಥರ ಮೇಂಟೈನ್ ಮಾಡ್ಯಾರ ಗಾಡಿಗೆ.
काबुल काय काबुल?
ನೀವು ನೋಡ್ಬೋದು, ನಾ ಎಲ್ಲ ಥರ ಆ್ಯಂಗಲ್ ವೀಡಿಯೋ ಮಾಡೀನಿ. ಇದ್ರದ್ದು ಟೈರಿನ ಬಗ್ಗೆ ಕಂಡೀಷನ್ ಬಗ್ಗೆ ಮಾತಾಡ್ಬೇಕಪ್ಪ ಅಂತಂದ್ರೆ ಬರ್ರಿ, ಟೈರ್ ಕಂಡೀಷನ್ ಹೇಳ್ತೀನಿ. ಟೈರಿನ ಬಗ್ಗೆ ಏನು ಹೇಳಪ್ಲೇ ಇಲ್ಲ. ಸೆವೆಂಟಿ ಪರ್ಸೆಂಟಿನ ಟೈರ್ ನಡೀತದ. ಟೈರಿನ ಕಂಡೀಷನ್ ಎಲ್ಲ ಗುಡ್ ಅದ. ಯಾರಿಗನ ಬೇಕಾಯ್ತಪ್ಪ ಅಂತಂದ್ರೆ ಓನ್ಲಿ ಆಯಿಲ್ ಚೇಂಜ್ ಮಾಡಬೇಕು, ನಡೆಸ್ಬೇಕು ಅಷ್ಟೇ ನೋಡ್ರಿ. ಟೈರಿನ ಬಗ್ಗೆ ಏನು ತಲೆನೇ ಕೆಡ್ಸ್ಕೊಳಕ್ಕೆ ಹೊಲಕ್ಕೆ ಹೋಗ್ಬೇಡ್ರಿ. ಗಾಡಿ ಹೆಂಗದ, ಕಂಡೀಷನ್ ಅದ ಇಲ್ಲಿ ನೋಡ್ರಿ. ಹಾಗೆ ಮುಂದಿನ ಟೈರಿನ ಕಂಡೀಷನ್ ಏನದ ನೋಡೋಣ ಬರ್ರಿ. ಅದೇ ಥರ ಬಂದುಬಿಟ್ಟು ಮುಂದಿನ ಟೈರ್ನ ಫುಲ್ ಏಯ್ಟಿ ಪರ್ಸೆಂಟ್ ತನಕ ನಡೀತದೆ ರೀ. ಇದ್ರ ಬಗ್ಗೆ ಭೀ ಏನು ಚಿಂತೆ ಮಾಡಬೇಡ್ರಿ, ಟೈರ್ ಫುಲ್ ಕಂಡೀಷನ್ನೇ ಅದ. ಗಾಡಿ ಕಂಡೀಷನ್ ಇದ್ದಿದ್ಮೇಲೆ ಟೈರ್ ಕಂಡೀಷನ್ ಇರ್ತದೆ ರೀ. ಅದಕ್ಕೆ ಹೇಳಕತ್ತೀನಿ, ಯಾರಿಗಾನ ಲೋ ಬಜೆಟ್ದಾಗ ಬೇಕಾಯ್ತಪ್ಪ ಅಂತ ಈ ಗಾಡಿ ನೋಡ್ಬೋದು. ಗಾಡಿ ಫುಲ್ ಕಂಡೀಷನ್ ಅದ. ಹೋಂಡಾ ಶೈನು ನಿಮಗೆ ಈ ಪ್ರೈಸ್ನಾಗ ಯಾರು ಕೊಡಂಗಿಲ್ಲ. ಎರಡು ವರ್ಷದ ಗಾಡಿ ಅದ. ಬರ್ರಿ, ಗಾಡಿ ಸ್ಟಾರ್ಟ್ ಮಾಡಿ ಕಂಡೀಷನ್ ತೋರಿಸ್ತೀನಿ. ನೋಡಿದ್ರಲ್ರಿ ಗಾಡಿ ಕಂಡೀಷನ್ ಹೆಂಗದ ಅಂತ. ನಮ್ಮ ಚಾನಲ್ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.